ಸಾಮಾನ್ಯವಾಗಿ ಪ್ರತಿ ಪ್ರೊಡ್ಯೂಸರು ನನಗೇನೋ ಒಂದು ಡಿಫ್ರೆಂಟ್ ಕಂಟೆಂಟ್ ಇರಬೇಕಪ್ಪ, ನನ್ನ ಪ್ರಾಡಕ್ಟ್ ಜನಕ್ಕೆ ಕೊಡಬೇಕಂದ್ರೆ ಅಂತ ಯೋಚನೆ ಮಾಡ್ತಾರೆ. ಬಟ್ ನೀವು ಉಪೇಂದ್ರ ಅವರೇ ಡಿಫ್ರೆಂಟು, ಆ ಡಿಫ್ರೆಂಟ್ನೇ ಇಟ್ಕೊಂಡು ಒಂದು ಸಿನಿಮಾ ಮಾಡಿ.
ಅದೇ ಹೇಳ್ತಾರೆ, ಡಿಫ್ರೆಂಟ್ಗೆ ಡಿಫ್ರೆಂಟ್ ಅವರು. ಇನ್ನು ಅವ್ರ ಹತ್ರ ಹೋಗ್ಬಿಟ್ಟು ಡಿಫ್ರೆಂಟ್ ಕೊಡಿ ಅಂತ ಕೇಳೋಕ್ಕೆ ಆಗಲ್ಲ. ಏನೇ ಮಾಡಿದ್ರು ಅವರು ಡಿಫ್ರೆಂಟಾಗೇ ಮಾಡೋದು. ಈ ಡಿಫ್ರೆಂಟ್ಗಳಿಗೆ ಡಿಫ್ರೆಂಟ್ ಅವರು.
ಸರ್, ಸಿನಿಮಾ ಬಜೆಟ್ ವೈಸ್ನ ನಾವು ಕೇಳೋಕ್ಕಾಗಲ್ಲ ಒಬ್ಬ ನಿರ್ಮಾಪಕರಿಗೆ. ಕತೆ ಏನು ಡಿಮ್ಯಾಂಡ್ ಮಾಡುತ್ತೋ ಅಷ್ಟು ಹಾಕಿರ್ತೀರ ನೀವು. ಇನ್ನು ಪ್ರಮೋಷನ್ಸು ಮತ್ತು ರಿಲೀಸು, ಡಿಸ್ಟ್ರಿಬ್ಯೂಷನ್ನು ಅದ್ರ ಬಗ್ಗೆ ಒಂಚೂರು ಹೇಳೋದಾದ್ರೆ.
ಡಿಸ್ಟ್ರಿಬ್ಯೂಷನ್ನು ಎಲ್ಲ ಕಡೆಗೆ ಅಲ್ಲು ಅರವಿಂದ್ ಅವರು ತೆಲುಗು ಮಾಡ್ತಾರೆ ಗೀತಾ ಆರ್ಟ್ಸಿಂದ. AP international ಅಂತ ಸಂಜಯ್ ಅವರು ಬ್ರ್ಯಾಂಡ್ ಡಿಸ್ಟ್ರಿಬ್ಯೂಟರು. ತಮಿಳ್ನಾಡು, ಕೇರಳ ಓವರ್ಸೀಸ್ ಮಾಡ್ತಾ ಇದ್ದಾರೆ. ಹಿಂದಿ ಜಿ ಸ್ಟುಡಿಯೋಸ್ ಮಾಡ್ತಾ ಇದ್ದಾರೆ. ಇಲ್ಲಿ KVN ಅವ್ರು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಬಹಳ ದೊಡ್ಡ ಸಂಸ್ಥೆಗಳು ಇದಕ್ಕೆ ಕೈ ಜೋಡಿಸಿದೆ ರಿಲೀಸ್ ಮಾಡೋದ್ರಲ್ಲಿ. ಎಲ್ಲರಿಗೂ ತಲುಪಿಸ್ಬೇಕು ಅನ್ನೋದು ನಮ್ಮದು ಆಸೆ. ಅವ್ರ ಮುಖಾಂತರ ಅದನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಮತ್ತು ಈ ಮುಖಾಂತರ ನಿಮಗೆ ಇನ್ನೊಂದು ನಮ್ಮ ಹೊರನಾಡ ಕನ್ನಡಿಗರಿಗೆ ನಾನು ಕೆಲವರ ಹೆಸರು ಮೆನ್ಷನ್ ಮಾಡಲೇಬೇಕು. ಯಾಕಂದರೆ ಅವರು ಅಲ್ಲಿನ ವರ್ಕ್ಲೋಡ್ ಮಧ್ಯಾಹ್ನನೂ ಕನ್ನಡತನ, ಕನ್ನಡ ಉಳ್ಕೋಬೇಕು, ನಮ್ಮದು ಪ್ರೈಡ್ ಅಂತ ಸುಜಿತ್ ಮತ್ತು ಮನು ಅಂತ USA ಕೆನಡಾದಲ್ಲಿ ಕಿರಣ್ ಅಂತ, ನಮ್ಮ ದೀಪಕ್ ದುಬೈಯಲ್ಲಿ, ಸುಕೇಶು, ಆಮೇಲೆ ನಮ್ಮ ಮಸ್ಕಟ್ಟಲ್ಲಿ ಪ್ರಸಾದ್ ಅವರು, ಸುಬ್ರಹ್ಮಣ್ಯ ಅವರು, ಈ ಥರ ತುಂಬ ಜನ ಆಸ್ಟ್ರೇಲಿಯಾದಲ್ಲಿರ್ಬೋದು. ಈಗ ನೋಡಿ, ಆಸ್ಟ್ರೇಲಿಯಾದಲ್ಲಿ ಮೆಲ್ಬೋರ್ನಲ್ಲಿ ನೀವೇ ಹೇಳ್ದಂಗೆ ಆಲ್ರೆಡಿ 2 ಶೋ ಫುಲ್ಲಾಗಿದೆ ಅಂದರೆ ನಮ್ಮ ಕಮ್ಯುನಿಟಿ, ಕನ್ನಡ ಕಮ್ಯುನಿಟಿ ಏನಿದಾರೋ ಆಡಿಯನ್ಸು ಅವರೇ ಕಾರಣ. ಸೊ ಇಷ್ಟು ಜನ ಅವರು ಕೆಲಸ ಬಿಟ್ಟು ನಮ್ಮ ಕನ್ನಡತನ ಉಳಿಬೇಕು, ನಮ್ಮ ಚಿತ್ರಗಳು ಬೇರೆ ಪರಭಾಷೆ ಥರ ಜನಕ್ಕೆ ತಲುಪಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವರೆಲ್ಲ ಸಹಾಯನೂ UI ಚಿತ್ರಕ್ಕೆ ಇದೆ. ಈಗ ಆಲ್ರೆಡಿ ಅವರು ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಉಪೇಂದ್ರ ಅವ್ರನ್ನ.
ಸಾಮಾನ್ಯವಾಗಿ ಪ್ರತಿ ಪ್ರೊಡ್ಯೂಸರು ನನಗೇನೋ ಒಂದು ಡಿಫ್ರೆಂಟ್ ಕಂಟೆಂಟ್ ಇರಬೇಕಪ್ಪ, ನನ್ನ ಪ್ರಾಡಕ್ಟ್ ಜನಕ್ಕೆ ಕೊಡಬೇಕಂದ್ರೆ ಅಂತ ಯೋಚನೆ ಮಾಡ್ತಾರೆ. ಬಟ್ ನೀವು ಉಪೇಂದ್ರ ಅವರೇ ಡಿಫ್ರೆಂಟು, ಆ ಡಿಫ್ರೆಂಟ್ನೇ ಇಟ್ಕೊಂಡು ಒಂದು ಸಿನಿಮಾ ಮಾಡಿ.
ಅದೇ ಹೇಳ್ತಾರೆ, ಡಿಫ್ರೆಂಟ್ಗೆ ಡಿಫ್ರೆಂಟ್ ಅವರು. ಇನ್ನು ಅವ್ರ ಹತ್ರ ಹೋಗ್ಬಿಟ್ಟು ಡಿಫ್ರೆಂಟ್ ಕೊಡಿ ಅಂತ ಕೇಳೋಕ್ಕೆ ಆಗಲ್ಲ. ಏನೇ ಮಾಡಿದ್ರು ಅವರು ಡಿಫ್ರೆಂಟಾಗೇ ಮಾಡೋದು. ಈ ಡಿಫ್ರೆಂಟ್ಗಳಿಗೆ ಡಿಫ್ರೆಂಟ್ ಅವರು.
ಸರ್, ಸಿನಿಮಾ ಬಜೆಟ್ ವೈಸ್ನ ನಾವು ಕೇಳೋಕ್ಕಾಗಲ್ಲ ಒಬ್ಬ ನಿರ್ಮಾಪಕರಿಗೆ. ಕತೆ ಏನು ಡಿಮ್ಯಾಂಡ್ ಮಾಡುತ್ತೋ ಅಷ್ಟು ಹಾಕಿರ್ತೀರ ನೀವು. ಇನ್ನು ಪ್ರಮೋಷನ್ಸು ಮತ್ತು ರಿಲೀಸು, ಡಿಸ್ಟ್ರಿಬ್ಯೂಷನ್ನು ಅದ್ರ ಬಗ್ಗೆ ಒಂಚೂರು ಹೇಳೋದಾದ್ರೆ.
ಡಿಸ್ಟ್ರಿಬ್ಯೂಷನ್ನು ಎಲ್ಲ ಕಡೆಗೆ ಅಲ್ಲು ಅರವಿಂದ್ ಅವರು ತೆಲುಗು ಮಾಡ್ತಾರೆ ಗೀತಾ ಆರ್ಟ್ಸಿಂದ. AP international ಅಂತ ಸಂಜಯ್ ಅವರು ಬ್ರ್ಯಾಂಡ್ ಡಿಸ್ಟ್ರಿಬ್ಯೂಟರು. ತಮಿಳ್ನಾಡು, ಕೇರಳ ಓವರ್ಸೀಸ್ ಮಾಡ್ತಾ ಇದ್ದಾರೆ. ಹಿಂದಿ ಜಿ ಸ್ಟುಡಿಯೋಸ್ ಮಾಡ್ತಾ ಇದ್ದಾರೆ. ಇಲ್ಲಿ KVN ಅವ್ರು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಬಹಳ ದೊಡ್ಡ ಸಂಸ್ಥೆಗಳು ಇದಕ್ಕೆ ಕೈ ಜೋಡಿಸಿದೆ ರಿಲೀಸ್ ಮಾಡೋದ್ರಲ್ಲಿ. ಎಲ್ಲರಿಗೂ ತಲುಪಿಸ್ಬೇಕು ಅನ್ನೋದು ನಮ್ಮದು ಆಸೆ. ಅವ್ರ ಮುಖಾಂತರ ಅದನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಮತ್ತು ಈ ಮುಖಾಂತರ ನಿಮಗೆ ಇನ್ನೊಂದು ನಮ್ಮ ಹೊರನಾಡ ಕನ್ನಡಿಗರಿಗೆ ನಾನು ಕೆಲವರ ಹೆಸರು ಮೆನ್ಷನ್ ಮಾಡಲೇಬೇಕು. ಯಾಕಂದರೆ ಅವರು ಅಲ್ಲಿನ ವರ್ಕ್ಲೋಡ್ ಮಧ್ಯಾಹ್ನನೂ ಕನ್ನಡತನ, ಕನ್ನಡ ಉಳ್ಕೋಬೇಕು, ನಮ್ಮದು ಪ್ರೈಡ್ ಅಂತ ಸುಜಿತ್ ಮತ್ತು ಮನು ಅಂತ USA ಕೆನಡಾದಲ್ಲಿ ಕಿರಣ್ ಅಂತ, ನಮ್ಮ ದೀಪಕ್ ದುಬೈಯಲ್ಲಿ, ಸುಕೇಶು, ಆಮೇಲೆ ನಮ್ಮ ಮಸ್ಕಟ್ಟಲ್ಲಿ ಪ್ರಸಾದ್ ಅವರು, ಸುಬ್ರಹ್ಮಣ್ಯ ಅವರು, ಈ ಥರ ತುಂಬ ಜನ ಆಸ್ಟ್ರೇಲಿಯಾದಲ್ಲಿರ್ಬೋದು. ಈಗ ನೋಡಿ, ಆಸ್ಟ್ರೇಲಿಯಾದಲ್ಲಿ ಮೆಲ್ಬೋರ್ನಲ್ಲಿ ನೀವೇ ಹೇಳ್ದಂಗೆ ಆಲ್ರೆಡಿ 2 ಶೋ ಫುಲ್ಲಾಗಿದೆ ಅಂದರೆ ನಮ್ಮ ಕಮ್ಯುನಿಟಿ, ಕನ್ನಡ ಕಮ್ಯುನಿಟಿ ಏನಿದಾರೋ ಆಡಿಯನ್ಸು ಅವರೇ ಕಾರಣ. ಸೊ ಇಷ್ಟು ಜನ ಅವರು ಕೆಲಸ ಬಿಟ್ಟು ನಮ್ಮ ಕನ್ನಡತನ ಉಳಿಬೇಕು, ನಮ್ಮ ಚಿತ್ರಗಳು ಬೇರೆ ಪರಭಾಷೆ ಥರ ಜನಕ್ಕೆ ತಲುಪಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವರೆಲ್ಲ ಸಹಾಯನೂ UI ಚಿತ್ರಕ್ಕೆ ಇದೆ. ಈಗ ಆಲ್ರೆಡಿ ಅವರು ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಉಪೇಂದ್ರ ಅವ್ರನ್ನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.